ಎಲ್ರಿಗೂ ನಮಸ್ಕಾರ ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳಿಗೆ ತಂದೆ ಅಥವಾ ತಾಯಿ ಆಧಾರ ಹಾಕಿ ಪೋಷಣಾ ಅಪ್ಲಿಕೇಶನ್ ನೋಂದಣಿ ಮಾಡ್ಕೊಂಡಿರ್ತಾರಲ್ಲ ಅಂತಹ ಮಕ್ಕಳಿಗೆ ನಾವು ಅವಾಯ್ಡ್ ಯಾವ ರೀತಿ ಕ್ರಿಯೇಟ್ ಮಾಡುದು ಅನ್ನೋದನ್ನ ನಾನು ನಿಮ್ಗೆ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳಿಸ್ಕೊಡ್ತೀನಿ ಸೊ ಎಂದಿನಂತೆ ನೀವು ಬೆನಿಫಿಷಿಯರಿನ ಕ್ಲಿಕ್ ಮಾಡಿ ಬೆನಿಫಿಷಿಯರಿ ಕ್ಲಿಕ್ ಮಾಡಿದ ನಾ ಇಲ್ಲಿ ಜೀರೋ ಟು ಸಿಕ್ಸ್ ಒಂದು ಮಗುನ ನಾನು ಉದಾಹರಣೆಯಾಗಿ ತಗೋತಾ ಇದ್ದೀನಿ ಹಾಗಾಗಿ ಜೀರೋ ಟು ಸಿಕ್ಸ್ ನಾನು ಕ್ಲಿಕ್ ಮಾಡ್ತೀನಿ ಸೊ ಜೀರೋ ಟು ಸಿಕ್ಸ್ ಕ್ಲಿಕ್ ಮಾಡಿದಾಗ ಅಲ್ಲಿ ಮೊದಲನೇ ಪಾಲ್ ಅನುಭವಿ ಕಾಣ್ತಾ ಇದೆ ನೋಡಿ ಬೇಬಿ ಆಫ್ ರೇಣುಕಾ ಅಂತ ಕಾಣ್ತಾ ಇದೆ ನೋಡಿ ಆ ಪಲಾನುಭವಿ ನಾನು ಸೆಲೆಕ್ಟ್ ಮಾಡ್ಕೋತೀನಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮಗೆ ಈ ತರ ಆಪ್ಷನ್ ಓಪನ್ ಆಗುತ್ತೆ ಅದರಲ್ಲಿ ಐದನೇ ಆಪ್ಷನ್ ಕಾಣ್ತಾ ಇದೆ ನೋಡಿ ಕ್ರಿಯೇಟ್ ಬಾ ರಿಟ್ರೀವ್ ಅಬಾ ಅಂತ ಕಾಣ್ತಾ ಇದಿಲ್ಲ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಗೆ ಈ ತರ ಎರಡು ಆಪ್ಷನ್ ಓಪನ್ ಆಗುತ್ತೆ ಒಂದು ಚೈಲ್ಡ್ ಆದರ್ ಮೂಲಕ ನೀವು ಅಬಾ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಒಂದು ಕೇಳುತ್ತೆ ಇನ್ನೊಂದು ಅಬ ಐಡಿನ ನೀವು ಪೇರೆಂಟ್ಸ್ ಆಧಾರ್ ಮೂಲಕ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಇನ್ನೊಂದು ಕೇಳುತ್ತೆ ಇಲ್ಲಿ ಆ ಮಗುಗೆ ನಾವು ತಂದೆ ಅಥವಾ ತಾಯಿ ಆಧಾರ್ ಹಾಕಿರೋದ್ರಿಂದ ನಾವು ಎರಡನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು ಅಂದ್ರೆ ಅಬಾ ಐಡಿನ ನಾವು ಪೇರೆಂಟ್ಸ್ ಆಧಾರ್ ಮೂಲಕ ನಾವು ಅಬಾ ಐಡಿ ಕ್ರಿಯೇಟ್ ಮಾಡ್ತೀವಿ ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಸೊ ಹಾಗಾಗಿ ನಿಮ್ಗೆ ಎರಡನೇ ಆಪ್ಷನ್ ಕೆಳಗಡೆ ನಿಮ್ಗೆ ಬ್ಲೂ ಕಲರ್ ಅಲ್ಲಿ ಕಂಟಿನ್ಯೂ ಅಂತ ಕಾಣ್ತಾ ಇದೆಯಲ್ಲ ಅದನ್ನ ನೀವು ಕ್ಲಿಕ್ ಮಾಡಿ ಅದನ್ನ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಒಂದು ಪಾಪ್ ಅಪ್ ಮೀನು ಓಪನ್ ಆಗುತ್ತೆ ಅಲ್ಲಿ ನೀವು ಬ್ಲೂ ಕಲರ್ ಪ್ರೊಸೀಡ್ ಅಂತ ಕಾಣ್ತಾ ಇದೆಯಲ್ಲ ಆ ಪ್ರೊಸೀಡ್ ಬಟನ್ ನೀವು ಕ್ಲಿಕ್ ಮಾಡಿ ಪ್ರೊಸೀಡ್ ಬಟನ್ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಎರಡು ಆಪ್ಷನ್ ಓಪನ್ ಆಗುತ್ತೆ ಅದರಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ ಕ್ರಿಯೇಟ್ ಬಾಲ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಸೊ ನಂತರ ನಿಮಗೆ ಆಧಾರ್ ಡೆಮೋಗ್ರಾಫಿಕ್ ಅಥೆಂಟಿಕೇಶನ್ ಅಂತ ಆಪ್ಷನ್ ಇದೆಯಲ್ಲ ಆಪ್ಷನ್ ನೀವು ಕ್ಲಿಕ್ ಮಾಡಬೇಕು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಆ ಮಗುವಿಗೆ ನಾವು ಯಾರ ಆಧಾರ ಹಾಕಿ ನೋಂದಣಿ ಮಾಡ್ಕೊಂಡಿರ್ತೀವಿ ತಂದೆ ಅಥವಾ ತಾಯಿಯ ಆಧಾರ ಹಾಕಿ ನೋಂದಣಿ ಮಾಡ್ಕೊಂಡಿರ್ತೀವಲ್ಲ ಅಂತಹ ಇನ್ಫಾರ್ಮೇಶನ್ ನಮ್ಗೆ ಇಲ್ಲಿ ಶೋ ಆಗುತ್ತೆ ಸೊ ಹಾಗಾಗಿ ಆ ಆಧಾರ್ ಇನ್ಫಾರ್ಮೇಶನ್ ಕೆಳಗಡೆ ನಿಮ್ಗೆ ಒಂದು ಕನ್ಸೆಂಟ್ ಫಾರ್ಮ್ ಕಾಣ್ತಾ ಇದೆ ನೋಡಿ ಆ ಕನ್ಸೆಂಟ್ ಫಾರ್ಮ್ ಪಕ್ಕ ಒಂದು ಚಿಕ್ಕ ಬಾಕ್ಸ್ ಕಾಣ್ತಾ ಇದೆಯಲ್ಲ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಗೆ ಕೆಳಗಡೆ ನಿಮ್ಗೆ ರೆಡ್ ಅಲ್ಲಿ ವೇರಿಫೈ ಅಂತ ಕಾಣ್ತಾ ಇದೆ ನೋಡಿ ಆ ವೆರಿಫೈ ಬಟನ್ ನೀವು ಕ್ಲಿಕ್ ಮಾಡಬೇಕು ಆ ವೆರಿಫೈ ಬಟನ್ ನ ಒಂದ್ಸತಿ ನೀವು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಅಬ ಐ ಡಿ ಸಕ್ಸಸ್ಫುಲ್ಲಿ ಜನರೇಟ್ ಆಗಿರೋದು ನಿಮಗೆ ಮೆಸೇಜ್ ಬರುತ್ತೆ ಸೊ ಈ ರೀತಿ ನೀವು ಅಬ ಐ ಡಿ ನ ನೀವು ಕ್ರಿಯೇಟ್ ಮಾಡ್ಕೋಬೇಕು ಈ ವಿಡಿಯೋ ನೋಡಿದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಧನ್ಯವಾದಗಳು ಇನ್ನು ಹೆಚ್ಚಿನ ವಿಡಿಯೋಗಳನ್ನ ನೀವು ನೋಡಬೇಕು ಅನ್ನೋದಾದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ಗೆ ನೀವು ಭೇಟಿ ನೀಡಿ ಸಬ್ಸ್ಕ್ರೈಬ್ ಆಗಿ ಹಾಕಿರ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗೂ ನೀವು ಲೈಕ್ ಮಾಡಿ ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡ್ಕೋಬೇಕಾಗಿ ಕೇಳ್ಕೊಳ್ತೇನೆ